वोट चोरी हो रही है। Electioncommission vote चोरी में इन्वॉल्व है। एटम बॉम्ब है, फटेगा, इलेक्शन कमीशन आपको दिखेगा नहीं।
ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಹಾಗೆ ಮನೆಯಲ್ಲೇ ಕಳ್ಳರನ್ನ ಇಟ್ಕೊಂಡು ಹೊರಗಡೆ ಕಳ್ಳರು ಯಾರು ಇದ್ದಾರೆ ಅಂತ ಹುಡುಕಾಟ ನಡೆಸುವ ಕೆಲಸವನ್ನ ಅಪ್ರಬುದ್ಧ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ನಕಲಿ ಮತದಾರರಿದ್ದಾರೆ ಎಂದು ಬಾಯಿ ಬಡಿದುಕೊಂಡು ಪುಂಖಾನುಪುಂಖ ಸುಳ್ಳುಗಳನ್ನ ಹರಡುತ್ತಿರುವ ರಾಹುಲ್ ಗಾಂಧಿ ಅಸಲಿಗೆ ತಮ್ಮ ತಾಯಿ ಸೋನಿಯಾ ಗಾಂಧಿಯವರೇ ಫೇಕ್ ವೋಟರ್ ಐಡಿ ಮಾಡಿಸ್ಕೊಂಡಿದ್ರು ಎನ್ನುವ ಜ್ಞಾನ ಅವರಿಗಿಲ್ಲ. ಒಂದು ಕಡೆ ಬಿಹಾರದಲ್ಲಿ ಮತಪಟ್ಟಿ ಪರಿಷ್ಕರಣೆ ಮಾಡುತ್ತಿರುವುದನ್ನ ಕಾಂಗ್ರೆಸ್ ವಿರೋಧ ಮಾಡ್ತಾ ಇದೆ, ಮತ್ತೊಂದು ಕಡೆ ಕರ್ನಾಟಕದಲ್ಲಿ ಯಾಕೆ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಿಲ್ಲ ಅಂತ ಪ್ರತಿಭಟನೆ ಮಾಡ್ತಾ ಇದೆ. ಈ ಅಪ್ರಬುದ್ಧ ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕನಾಗಿರೋದು ಕೇವಲ ಸುಳ್ಳು ಆರೋಪಗಳನ್ನ ಮಾಡೋದಕ್ಕೆ ಎಂದು ತಿಳಿದುಕೊಂಡಿದ್ದಾರೆ. ರಾಹುಲ್ ಗಾಂಧಿಯವರ ತಾಯಿ ಕಾಂಗ್ರೆಸ್ ವರಿಷ್ಠೆ ನಾಯಕಿ ಸೋನಿಯಾ ಗಾಂಧಿಯವರು ಭಾರತೀಯ ಪೌರತ್ವ ಪಡೆಯುವ ಮುನ್ನವೇ ಅವರು ತಮ್ಮ ಹೆಸರನ್ನ ವೋಟರ್ ಲಿಸ್ಟ್ನಲ್ಲಿ ಸೇರಿಸಿಕೊಂಡಿದ್ರು ಎನ್ನುವ ಅಸಲಿ ಸತ್ಯವನ್ನ ಕಾಂಗ್ರೆಸ್ಸಿಗರು ಮುಚ್ಚಿ ಇಡ್ತಾ ಇದ್ದಾರೆ. ಸೋನಿಯಾ ಗಾಂಧಿಯವರು ರಾಜೀವ್ ಗಾಂಧಿ ಅವರನ್ನ ಮದುವೆಯಾದ ನಂತರ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರ ಅಧಿಕೃತ ನಿವಾಸದಲ್ಲಿ ವಾಸವಿದ್ರು. ಸಾವಿರದ ಒಂಬೈನೂರ ಎಂಬತ್ತರ ಜನವರಿ ಒಂದರಂದು ಹೊಸದಿಲ್ಲಿ ಲೋಕಸಭಾ ಕ್ಷೇತ್ರದ ಮತದಾರರ ಪಟ್ಟಿ ಪರಿಷ್ಕರಣೆ ವೇಳೆ ಸೋನಿಯಾ ಹೆಸರನ್ನ ಸೇರಿಸಲಾಗಿತ್ತು. ಇಟಲಿಯಲ್ಲಿ ಜನಿಸಿದ ಸೋನಿಯಾ ಗಾಂಧಿ ಆಗಿನ್ನೂ ಅಧಿಕೃತವಾಗಿ ಭಾರತೀಯ ಪೌರತ್ವವನ್ನ ಪಡೆದುಕೊಂಡಿರಲಿಲ್ಲ. ಅಂದ್ರೆ ಪೌರತ್ವ ಪಡೆಯುವ ಮೂರು ವರ್ಷ ಮುನ್ನವೇ ಸೋನಿಯಾ ಗಾಂಧಿ ಮತದಾರರ ಪಟ್ಟಿಯಲ್ಲಿ ಹೆಸರನ್ನ ಸೇರಿಸಿಕೊಂಡಿದ್ರು. ಸೋನಿಯಾ ಗಾಂಧಿ ಅವರ ಹೆಸರು ಸೇರಿಸೋದಕ್ಕೂ ಮುನ್ನ ಆ ವಿಳಾಸದಲ್ಲಿ ಇಂದಿರಾ ಗಾಂಧಿ, ರಾಜೀವ್, ಸಂಜಯ್, ಮನೇಕಾ ಗಾಂಧಿ ಅವರು ವಾಸವಿದ್ರು. ಮತದಾರರ ಪರಿಷ್ಕರಣೆ ವೇಳೆ ಸೋನಿಯಾ ಅವರ ಹೆಸರು ಮತಗಟ್ಟೆ ನೂರ ನಲವತ್ತೈದು, ಕ್ರಮ ಸಂಖ್ಯೆ ಮುನ್ನೂರ ಎಂಬತ್ತೆಂಟು ಇತ್ತು. ಮತದಾರ ಭಾರತದ ಪೌರತ್ವ ಹೊಂದಿರಬೇಕು ಅನ್ನೋ ನಿಯಮವನ್ನ ಇಲ್ಲಿ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಲಾಗಿತ್ತು. ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಆ ಪಟ್ಟಿಯಿಂದ ಹೆಸರನ್ನ ಅಳಿಸಿ ಹಾಕಿ ನಂತರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮತಗಟ್ಟೆ ನೂರ ನಲವತ್ತು, ಕ್ರಮ ಸಂಖ್ಯೆ ಇನ್ನೂರ ಮೂವತ್ತಾರು ಎಂದು ಮತ್ತೆ ಸೇರಿಸಲಾಯಿತು. ಇದು ಕೂಡ ಹಲವು ಅನುಮಾನಗಳನ್ನ ಹುಟ್ಟು ಹಾಕಿತು. ಕಾರಣ ಮತದಾರರ ನೋಂದಣಿಗೆ ಜನವರಿ ಒಂದು ಸಾವಿರದ ಒಂಬೈನೂರ ಎಂಬತ್ಮೂರು ಅರ್ಹತಾ ದಿನಾಂಕವಾಗಿತ್ತು. ಆದರೆ ಸೋನಿಯಾ ಗಾಂಧಿ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಭಾರತೀಯ ಪೌರತ್ವವನ್ನ ನೀಡಲಾಗಿದೆ. ಎರಡು ಬಾರಿಯೂ ಅಕ್ರಮವಾಗಿ ಸೋನಿಯಾ ಹೆಸರನ್ನ ಮತಪಟ್ಟಿಗೆ ಸೇರಿಸಲಾಗಿದೆ. ಕಾಂಗ್ರೆಸ್ ವಂಶಾಡಳಿತ ಸರ್ವಾಧಿಕಾರವನ್ನೇ ಪೋಷಿಸಿಕೊಂಡು ಅನುಸರಿಸಿಕೊಂಡು ಬಂದಿದೆ. ರಾಹುಲ್ ಗಾಂಧಿಯವರೇ, ಮೊದಲು ನಿಮ್ಮ ಮನೆಯನ್ನ ಸ್ವಚ್ಛಗೊಳಿಸಿಕೊಳ್ಳಿ.